S K News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಸಹೋದರರಾದಂಥ ನೀಲಕಂಠೇಗೌಡರು ದೈವಾಧೀನರಾಗಿದ್ದಾರೆ. ಇದು ನಮ್ಮ ತಾಲೂಕಿಗೆ ತುಂಬ ನಷ್ಟ, ಒಂದು ಒಬ್ಬ ಒಳ್ಳೆಯ ನಾಯಕನನ್ನು ಕಳ್ಕೊಂಡಿರ್ತಕ್ಕಂಥ ದಿನ. ಏನು ಅವರ ಕುಟುಂಬ ಏನಿದ್ದಾರೆ, ಅವರ ಅಣ್ಣ ತಮ್ಮರು ಕುಟುಂಬದವರು ಇದ್ದಾರೆ, ಆ ಭಗವಂತ ಅವರಿಗೆ ಈ ಬಾಧೆಯನ್ನು, ಈ ನೋವನ್ನು ಭರಿಸುವಂಥ ಶಕ್ತಿ ಕೊಟ್ಟು ಅವ್ರು ನೆಮ್ಮದಿ ಕೊಡಲಿ ಅಂತ ಹೇಳ್ಬಿಟ್ಟು ಬರ್ತಾ ಇದ್ದೀನಿ.
ನಿಮ್ಮ ಒಡನಾಟ ಹೆಂಗಿತ್ತು ಸರ್ ಅವಾಗ?
ರಾಜಕೀಯವಾಗಿ ಬೇರೆ ಇತ್ತು, ವಿಶ್ವಾಸ ನಾವು ಅಣ್ಣ ಅಣ್ಣ ತಮ್ಮದ ಥರ ಇತ್ತು. ರಾಜಕೀಯ ಬೇರೆ, ವಿಶ್ವಾಸ ಬೇರೆ ಅಲ್ವಾ?
ಯಾವಾಗಾದರೂ ಮಾತಾಡಿದ್ರ ಸರ್?
ಅವ್ರ ಮನೆಗೆ ಹೋಗಿ ಬಂದಿದ್ದೀವಲ್ಲ.
ಹ್ಞೂ ಅಲ್ಲ, ಏನಾದರೂ ಮಾತಾಡಿದ್ದೀಯ ಯಾವ್ದಾದ್ರು ವಿಶ್
ರಾಜಕೀಯವಾಗಿ ಏನಿಲ್ಲ, ವಿಶ್ವಾಸದಾಗ ವಿಶ್ವಾಸದಲ್ಲಿ ನಮಗೆ ಸ್ವಂತ ಅಣ್ಣ ತಮ್ಮದ ಥರ ಇದೆ.
ಅಲ್ಲ, ಏನಾದರೂ ಹೇಳೋ ಅಂಥದ್ದಿದ್ರೆ ಅವ್ರಿಗೆ?
ಎಲ್ಲ ಒಳ್ಳೆ ನಾಯಕರು ಕಳ್ಕೊಂಡಿದ್ದೀವಿ ತಾಲೂಕಿನಲ್ಲಿ ಇವತ್ತಿನ ದಿನ.
ಹ್ಞೂ
ಒಳ್ಳೆ ನಾಯಕರು ಕಳ್ ಪಕ್ಷದ ಸಂಘಟನೆಯಲ್ಲೇ ಅವ್ರು ಪ್ರಾಣ ಬಿಟ್ಬಿಟ್ರು ಅಷ್ಟೇ.
ಹ್ಞೂ
ಅವರ ಆರೋಗ್ಯ ಬಗ್ಗೆ ನೋಡ್ಕೊಂಡಿದ್ರೆ ಈ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಪಕ್ಷ ಪಕ್ಷ ಅಂತ ಹೇಳ್ಕೊಂಡು ಪಕ್ಷಕ್ಕೋಸ್ಕರ ಇವತ್ತು ದಿನ ಅವ್ರ ಪ್ರಾಣನ ಕಳ್ಕೊಳ್ಳೋಂಥದ್ದಾಯ್ತು. ಅವರ ಈ ನಡುವೆ ಏನೇನು ಕಾರ್ಯಕ್ರಮಗಳು ಇಟ್ಕೊಂಡಿದ್ದಾರೆ, ಬಿಡುವಿಲ್ದಿರ ಹಗಲು ರಾತ್ರಿ ಅದರ ಸುತ್ತಾಡಿಕೊಂಡು ಆರೋಗ್ಯದ ಕಡೆ ಗಮನ ಕೊಡ್ದಿರ ಇವತ್ತಿನ ದಿನ ಅವ್ರಿಗೆ ತೊಂದರೆ ಆಗಿದೆ.
thank you sir.